ಎಂದರೆ ಈ ಪ್ರದೇಶದಲ್ಲಿ ಒಂದಿಷ್ಟು ಕುಟುಂಬಗಳಿಗೆ ಯಾವುದೇ ರೀತಿಯ ಮದುವೆ ಕಾರ್ಯಕ್ರಮವಾಗಿರಲಿ ಅಥವಾ ಯಾರಿಗಾದರೂ ಆಕ್ಸಿಡೆಂಟ್ ಆದ ಸಂದರ್ಭದಲ್ಲಿ ಪ್ರಪ್ರಥಮವಾಗಿ ಜ್ಞಾಪಕ ಬರುವಂತಹ ಹೆಸರಿದ್ದರೆ ಖಂಡಿತ ಅದು ಇಮ್ರಾನ್ ಎನ್ನುವ ಮಾತು. ಅಲ್ಲಿ ಒಂದಿಷ್ಟು ದೇಣಿಗೆಯನ್ನು ಸಂಪರ್ಕಿಸಿ ಆ ಬಡ ಕುಟುಂಬಗಳಿಗೆ ನೀಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಾರೆ. ಇವರನ್ನ ಇವತ್ತು ಬಹು ಗೌರವದಿಂದ morning premier league ಇದರ ಆಯೋಜಕರು ಗೌರವಿಸಿಕೊಂಡು ಸನ್ಮಾನಿಸ್ತಾ ಇದ್ದೇವೆ. ಎಲ್ಲರೂ ಕೈಚಪ್ಪಾಳೆಯೊಂದಿಗೆ ಇವರಿಗೆ ಮುಖ್ಯ ಅತಿಥಿಗಳೆಲ್ಲರೂ ಸೇರಿ ಸನ್ಮಾನಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಆತ್ಮೀಯರು, ಸುದೀರ್ಘ ಅವಧಿಯಿಂದ ಇಮ್ರಾನ್ ರವರನ್ನು ನೋಡಿಕೊಂಡು ಬಂದವರು ಕೂಡ. ಅವರಲ್ಲಿರುವಂತಹ ವ್ಯಕ್ತಿಯನ್ನ ನೋಡಿ ಗುರುತಿಸುವುದಕ್ಕಿಂತ ಆತನಲ್ಲಿರುವಂತಹ ವ್ಯಕ್ತಿತ್ವ ಯಾವ ರೀತಿ ಇದೆ ಎನ್ನುವುದು ಖಂಡಿತ ನಾವು ನೋಡಲೇಬೇಕು. ಇವರಲ್ಲಿನ ಆ ವ್ಯಕ್ತಿತ್ವ ಇನ್ನಷ್ಟು ವರ್ಷಗಳ ಕಾಲ ಬಡವರ ಆಶಾಕಿರಣವಾಗಿ ಮೂಡಿ ಬರಲಿ ಇಮ್ರಾನ್ ರವರು ಎನ್ನುವುದನ್ನು ಆಶಯ. ಮುಂದೆ ಓದಲು ಅನುಕೂಲ ಇಲ್ಲದ ಕಾರಣ ವಿದ್ಯಾಭ್ಯಾಸಕ್ಕೆ ಕಡಿವಾಣವನ್ನು ಹಾಕಿ ಕೂಲಿ ಕೆಲಸದಲ್ಲಿ ತೊಡಗಿಸಿಕೊಂಡರು. ಕಳೆದ ಒಂದಿಷ್ಟು ವರ್ಷಗಳಿಂದ ಆಟೋ ರಿಕ್ಷಾವನ್ನು ಚಲಾಯಿಸುತ್ತಿದ್ದು, ಕಾಬೇಟು ಪ್ರದೇಶದಲ್ಲಿ ಯಾರೇ ಕರೆಯನ್ನ ಮಾಡಿದರೂ ರಾತ್ರಿ ಹಗಲೆನ್ನದೆ ಜನರ ಸೇವೆಯನ್ನ ಮಾಡಿಕೊಂಡು ಬಂದಿರುತ್ತಾರೆ. ಅಷ್ಟು ಮಾತ್ರವಲ್ಲ, ಎಳೆಯ ಪ್ರಾಯದಿಂದಲೇ ಹಲವಾರು ಹಾವುಗಳನ್ನ ಹಿಡಿದು ಅರಣ್ಯ ಪ್ರದೇಶಕ್ಕೆ ಕೊಂಡೊಯ್ದು ಬಿಟ್ಟು ಬಂದಿರುತ್ತಾರೆ. ಇವರು ಮಾಡಿರುವ ಸೇವೆಯನ್ನ ಹೇಳಿದರೆ ಖಂಡಿತ ಯಾವತ್ತೂ ಕೂಡ ಮುಗಿಯಲ್ಲ. ಅಷ್ಟೊಂದು 1000ಕ್ಕೂ ಮಿಗಿಲಾದಂತಹ ಹಾವುಗಳನ್ನ ಹಿಡಿದು ಅರಣ್ಯ ಪ್ರದೇಶಕ್ಕೆ ನೀಡಿರುವವರು ಇವರು. ಇವರು ಎಲ್ಲೂ ಕೂಡ ಇನ್ನೊಂದು ಮಾತು ಹೇಳಬೇಕಾದ್ರೆ, ಒಂದಿಷ್ಟು ಕೆಲಸವನ್ನ ಮಾಡಿದ ತಕ್ಷಣವೇ ಹಣಗಾಗಿ ಬೇಡಿಕೆ ಇರುತ್ತಾರೆ. ಆದರೆ ಈ ಶೌಕತ್ ಅಲಿಯನ್ನ ನಾವು ಬಹಳಷ್ಟು ಹತ್ತಿರದಿಂದ ನೋಡಿದವರು. ಎಲ್ಲೂ ಕೂಡ ಹಣವನ್ನ ಘೋಷಣೆಯನ್ನ ಮಾಡದೆ, ಕಳೆದ ಬಾರಿ morning premier league ಅನ್ನು ಮಾಡುವಂತಹ ಅಸೈನಾರ್ರವರು ಮಂಗಳೂರಿನಲ್ಲಿದ್ದ ತಕ್ಷಣವೇ ಅವರ ಮನೆಯಲ್ಲಿ ಹಾವು ಬಂದ ತಕ್ಷಣ ಈ ಶೌಕತ್ ಅಲಿಗೆ ಕರೆಯನ್ನ ಮಾಡಿದ್ರು. ಅವರ ಆಟೋದಿಂದ ಬಂದು ಹಾವನ್ನ ಆಂಬುಲೆನ್ಸಿನಲ್ಲಿ ಆದಾಯದಿಂದ ಕಾರ್ಕಳದ ಸಾಲ್ಮರದಲ್ಲಿ ಸುರಕ್ಷಾ ಸೇವಾಶ್ರಮವನ್ನ ಆರಂಭಿಸಿ ತಮಗಾಗಿ ತೆಗೆದುಕೊಂಡಂತಹ ಸ್ವಂತ ಜಾಗವನ್ನ ಆಶ್ರಮ ನಿರ್ಮಾಣಕ್ಕಾಗಿ ಮುಡಿಪಾಗಿಸಿರುವಂತದ್ದು. ಆದರೆ ಆಶ್ರಮದ ಬಗ್ಗೆ ಜನರಿಗೆ ಗೊತ್ತಾಗಿ ಕೇವಲ 3 ವರ್ಷ ಆಗಿದೆ. ಪ್ರಸ್ತುತ ಆಶ್ರಮದಲ್ಲಿ 75 ಜನರು ಮಿಗಿಲಾಗಿ ವಾಸವಿರುತ್ತಾರೆ. ಅದರಲ್ಲೂ ವೃದ್ಧರು, ಅನಾಥರು ಮತ್ತು ಮಕ್ಕಳು ಹಾಗೂ ಮಾನಸಿಕ ಅಸ್ವಸ್ಥರನ್ನ ಆ ಒಂದು ಅನಾಥ ರೂಪದಲ್ಲಿ ಮಹಾತಾಯಿ ಸಾಕ್ತಾ ಬಂದಿರುವಂತದ್ದು. ಬಹಳಷ್ಟು ಪ್ರಶಸ್ತಿಗಳು ಖಂಡಿತ ಈ ತಾಯಿಗೆ ಬಂದಿದೆ. ಯಾವತ್ತಿದ್ರೂ ಕಾರ್ಕಳ ಮಾತ್ರವಲ್ಲ, ಇಡೀ ನಮ್ಮ ಈ ಪ್ರದೇಶವೇ, ಇಡೀ ಕರ್ನಾಟಕ ಮಾತ್ರವಲ್ಲ, ಇಡೀ ದೇಶಾದ್ಯಂತ ಜನಗಳು ಆ ಆಶ್ರಮದಲ್ಲಿದ್ದಾರೆ. ಒಂದು ಮಾತು ಹೇಳಬೇಕಾದ್ರೆ ಖಂಡಿತ ಇವರ ಸೇವೆಯನ್ನ ಯಾವತ್ತಿದ್ರೂ ಕೂಡ ಹೇಳಿದರೆ ಹೇಳಿ ಮುಗಿಯದು, ಬರೆದರೆ ಪುಟ ಸಾಲದು ಎನ್ನುವುದನ್ನು ತಿಳಿಸ್ತೇವೆ. ಇವತ್ತು ಇವರನ್ನ ಬಹು ಮುಖ್ಯವಾಗಿ ಸನ್ಮಾನಿಸಿಕೊಳ್ಳುವ ಕಾರ್ಯಕ್ರಮವಾಗಿದೆ. ನಮ್ಮಿಂದ ಆಗುವಂತದ್ದು ಕೇವಲ ಒಂದು ಎರಡು ತಂಡದ ಎಲ್ಲ ಆಟಗಾರರು ಮುಂದೆ ಬನ್ನಿ. ಇಷ್ಟುವರೆಗೆ ಆಡಿದ್ದೀರಿ ಖಂಡಿತ. ನೌಶಾದ್ ರವರಿಗೆ ಇಂಜುರಿ ಆದ ಕಾರಣ ಅಲ್ಲಿ ಕೂತ್ಕೊಂಡಿದ್ದಾರೆ. ನಿಯಾಜ್ ರವರೇ, ತಾವು ತಂಡದ ಮಾಲಕರಾಗಿದ್ದೀರಿ, ಖಂಡಿತ ನಾವು ಅರಿತಿದ್ದೇವೆ. ವೇದಿಕೆ ಮುಂಭಾಗಕ್ಕೆ ಬನ್ನಿ. ಕೈ ಚಪ್ಪಾಳೆಗಳಲ್ಲಿ ಶ್ರೀಮತಿ ಆಯಿಷಾ ಮೇಡಮ್ ಇವರನ್ನ ಯಾವತ್ತಿದ್ರೂ ಕಾರ್ಕಳ ಮರೆಯುವಂತಿಲ್ಲ. ಅದೆಷ್ಟೋ ಅನಾಥರ ಪಾಲಿನ ಆಶಾಕಿರಣವಾಗಿ ಬಂದಂತಹ ಈ ಮಹಿಳೆ ನಮಗೆ ಬಹಳಷ್ಟು ಹೆಮ್ಮೆಯನ್ನ ರೂಪಿಸಿರುವಂತದ್ದು. ತಮ್ಮ ಆ ಸೇವೆ ಇನ್ನಷ್ಟು ವರ್ಷಗಳ ಕಾಲ ನಮ್ಮ ಈ ಪ್ರದೇಶಕ್ಕೆ ಇರಲಿ. ಅನಾಥರ ಪಾಲಿನ ಆಶಾಕಿರಣವಾಗಿ ತಾವು ಮುನ್ನಡೆಸಿಕೊಳ್ಳಿ ಎನ್ನುವುದು ತಿಳಿಸಿಕೊಳ್ತಾ.